ಇಂದಿನ ದಿನಗಳಲ್ಲಿ ಗ್ಯಾಸ್ಟ್ರಿಕ್ ಸಮಸ್ಯೆ ಹೆಚ್ಚಿನವರಿಗೆ ಕಾಡುತ್ತಲಿದೆ. ಏಕೆಂದರೆ ನಾವು ತಿನ್ನುವ ಆಹಾರದಿಂದ ಗ್ಯಾಸ್ಟ್ರಿಕ್ ಪ್ರೊಡ್ಯೂಸ್ ಆಗಿ ಗ್ಯಾಸ್ ಉಂಟು ಮಾಡಿ ಹೊಟ್ಟೆ ಉಬ್ಬರದಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ಕಾಡುತ್ತಿದೆ. ಸಾಮಾನ್ಯವಾಗಿ ಆಲೂಗಡ್ಡೆ, ಕಡಲೆಕಾಳು ಮತ್ತು ಮತ್ತು ಕಾಬೂಲ್ ಚನ್ನ, ಬದನೆಕಾಯಿ ಇಂತಹ ಆಹಾರಗಳಿಂದ ದೂರವಿದ್ದರೆ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ತಡೆಗಟ್ಟಬಹುದು. ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಕಾರಣವಾದ ತರಕಾರಿಗಳು ಎಲೆಕೋಸು, ಆಲೂಗಡ್ಡೆ ಇತ್ಯಾದಿ ಇವುಗಳನ್ನು ತಡೆಗಟ್ಟಬೇಕು. ಎಲೆಕೋಸಿನಲ್ಲಿ ಬಹಳ ಗ್ಯಾಸ್ ಪ್ರೊಡ್ಯೂಸ್ ಮಾಡುವ ಆ, ಅಂಶಗಳಿರುವುದರಿಂದ ಇರುವುದರಿಂದ ಎಲೆಕೋಸನ್ನು ತಡೆಗಟ್ಟಿರಿ. ಮತ್ತೆ ಆಲೂಗಡ್ಡೆ ಆಲೂಗಡ್ಡೆ ಕೆಲವರಿಗೆ ಬಹಳ ಉಪಯೋಗಕಾರಿ, ಆದರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುವವರು ಆಲೂಗಡ್ಡೆಯನ್ನು ತಡೆಯಬೇಕು. ಸೌತೆಕಾಯಿ ಸೌತೆಕಾಯಿಯಲ್ಲಿ ನೀರಿನಂಶ ಮತ್ತು ನಾರಿನಂಶ ಹೆಚ್ಚಾಗಿ ಇರುವುದರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆಯು ಸುಲಭವಾಗಿ ಕಾರಣವಾಗುತ್ತದೆ. ಮೋಸಂಬಿ ಹಣ್ಣು ಮೋಸಂಬಿ ಹಣ್ಣಿನಲ್ಲಿ ವಿಟಮಿನ್ ಸಿ ಹೆಚ್ಚಾಗಿ ಇರುವುದರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುವವರು ಈ ಹಣ್ಣನ್ನು ಆದಷ್ಟು ಅವಾಯ್ಡ್ ಮಾಡಬೇಕು. ಮತ್ತೆ ಕಲ್ಲಂಗಡಿ ಹಣ್ಣು ಕಲ್ಲಂಗಡಿ ಹಣ್ಣಿನಲ್ಲಿನೂ ನಾರಿನಂಶ, ನೀರಿನಂಶ ಹೆಚ್ಚಾಗಿ ಇರುವುದರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆಯು ಸುಲಭವಾಗಿ ಕಾಣುತ್ತದೆ. ಮತ್ತೆ ಎಣ್ಣೆಯಲ್ಲಿ ಕರಿದ ಪದಾರ್ಥಗಳನ್ನು ತಡೆಗಟ್ಟಬೇಕು ಮತ್ತು ಬದನೆಕಾಯಿ ಬದನೆಕಾಯಿಯ ಸೇವನೆಯನ್ನು ಆದಷ್ಟು ಕಡಿಮೆ ರೀತಿಯಲ್ಲಿ ತೆಗೆದುಕೊಳ್ಳಬೇಕು. ಗ್ಯಾಸ್ಟ್ರಿಕ್ ಸಮಸ್ಯೆ ಇರುವವರು ಏನನ್ನು ತಿನ್ನಬೇಕೆಂದರೆ, ಅವರಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಬಹಳಷ್ಟು ಕಾಡು ಕಾಡುತ್ತಿರುವಾಗ ಶುಂಠಿ ಚಹಾವನ್ನು ಮಾಡಿಕೊಂಡು ತೆಗೆದುಕೊಳ್ಳಬೇಕು. ಇದರಿಂದ ಗ್ಯಾಸ್ಟ್ರಿಕ್ ಸಮ ಸಮಸ್ಯೆಯಿಂದ ಪರಿಹಾರ ಸಿಗುತ್ತದೆ. ಶುಂಠಿ ಚಹಾ ಹೇಗೆ ಮಾಡಿಕೊಳ್ಳಬೇಕಂದರೆ, ಒಂದು ಇಂಚ್ ಶುಂಠಿಯನ್ನು ಒಂದು ಗ್ಲಾಸಿನಲ್ಲಿ ಕುದಿಸಿ ಅದಕ್ಕೆ ಜೇನುತುಪ್ಪ ಮತ್ತು ನಿಂಬೆ ಹಣ್ಣಿನ ರಸವನ್ನು ಹಾಕಿ ಸೇವನೆ ಮಾಡುವುದರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆಯು ಪರಿಹಾರ ಪಡೆಯಬಹುದು. ಅಜ್ವೈನ್ ಇದು ಅಜ್ಜಿ ಕಾಲದಿಂದಲೂ ಮನೆಮದ್ದು ಎಂದು ಹೇಳಬಹುದು. ಇದನ್ನ ಸೇವನೆ ಮಾಡುವುದರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ದೂರವಾಗಬಹುದು. ಮತ್ತೆ ಪುದೀನಾ ಚಹಾ, ಮಜ್ಜಿಗೆ, ಜೀರಿಗೆ ಇದರಿಂದ ಇವೆಲ್ಲ ಮನೆಮದ್ದಿನಿಂದ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ದೂರವಾಗಬಹುದು. ಹೇಗೆ ಎಂದರೆ, ನೀವು ಉಪಯೋಗಿಸುವ ಕಾಳುಗಳು, ದವಸಿ ಧಾನ್ಯಗಳು ಇದನ್ನು ಚೆನ್ನಾಗಿ ನೆನೆಸಬೇಕು. ಲೈಕ್ ಹನ್ನೆರಡು ಗಂಟೆ ಕಾಲ ನೆನೆಸಿ ಉಪಯೋಗಿಸಿದರೆ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ದೂರವಾಗಬಹುದು. ಮತ್ತೆ ಬಹಳಷ್ಟು ಆ ನಿಮ್ಮ ಊಟವನ್ನು ಜಗೆಯುವುದರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆಯು ಕಾಡುತ್ತದೆ. ಅಂಡ್ ಊಟವನ್ನು ನುಂಗುವುದರಿಂದನೂ ಗ್ಯಾಸ್ಟ್ರಿಕ್ ಸಮಸ್ಯೆ ಕಾಡುತ್ತದೆ. ಚೀವಿಂಗ್ ಗಮ್ ತಿನ್ನುವುದರಿಂದ, ಕಾರ್ಬೋನೇಟೆಡ್ ಡ್ರಿಂಕ್ಸ್ ತಿನ್ನುವುದರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆಯು ಬಹಳ ಕಾಡುತ್ತದೆ. ಇದೆಲ್ಲವನ್ನು ಕಡಿಮೆ ಮಾಡಿದರಲ್ಲಿ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ದೂರವಾಗಬಹುದು.